ಇದೆ. ದಯವಿಟ್ಟು ಆಶೀರ್ವಚನ ನೆರವೇರುವಂತಹ ಸಮಯದಲ್ಲಿ ತಾವೆಲ್ಲರೂ ಕೂಡ ಶಾಂತತೆ ಕಾಪಾಡಬೇಕು. ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಮುಕ್ತಾಯದ ನಂತರ ವೇದಿಕೆಯ ರಸಮಂಜರಿ ಕಾರ್ಯಕ್ರಮ ನೆರವೇರ್ತಾ ಇದೆ. ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ಕಲಾವಿದರು ಶೀಘ್ರದಲ್ಲಿ ಬಾಳು ಬೆಳಗುಂದಿ ಅವರು ಕೂಡ ನಿಪನಾಳ ಗ್ರಾಮಕ್ಕೆ ಬಂದಿದ್ದಾರೆ. ಈಗಾಗಲೇ ಹೆಸರಾಂತ ಕಾಮಿಡಿ ಕಿಲಾಡಿಗಳು ಲಪಂಗ್ ರಾಜ, ಪ್ರವೀಣ್ ಕುಮಾರ್ ಗಸ್ತಿ, ಯಲ್ಲೇಶ್ ಕುಮಾರ್ ಮೆಳಬಂಕಿ, ಜೊತೆಗೆ ನಮ್ಮ ಮುತ್ತು ಹಳ್ಯಾಳ್ ಅವರು, ಸುದೀಪ್ ಹಳಬರ್ ಅವರು, ನಮ್ಮ ಈ ಎಲ್ಲಾ ಕಲಾವಿದರ ಸಾರಥಿಗಳು ನಮ್ಮ ಗೋಪಾಲ್ ಸರ್ ಅವರು, ಗೋಪಾಲ್ ಸ್ಕ್ವೇರ್ ಸರ್ ಅವರು, ಗೋಪಾಲ್ ಇಂಚಗೇರಿ ಸರ್ ಮತ್ತು ಗೋಪಾಲ್ ಹೂಗಾರ್ ಸರ್ ಅವರು ಕೂಡ, ಎಲ್ಲಾ ಕಲಾವಿದರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗೇನೆ ಬಬಲಾದಿಂದ ಆಗಮಿಸಿರುವಂತಹ ನಮ್ಮ ವಿಠಲ್ ರವ್ರಿಗೆ ಕೂಡ ನಾವು ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೇನೆ ನಮ್ಮ ಗೈಬು ಗಣೀರ್ ಅವರು ಕೂಡ ಆಗಮಿಸಿದ್ದಾರೆ. ಹಾಗೆಯೇ ವಿಜಯಪುರದಿಂದ ಆದಿಲ್ ಶಾಹಿ ಮುಜಾವೂರ್, ಹಾಗೇನೆ ಲಕ್ಷ್ಮೀ ವಿಜಯಪುರ, ಪೂಜಾ ಡಿಕೆಡಿ, ನಮ್ಮ ಶ್ವೇತಾ ಬೈಲುವಂಗಲ್ರವರು, ಅನೇಕ ಕಲಾವಿದರು ಆಗಮನ ಆಗ್ತಾ ಇದೆ. ದಯವಿಟ್ಟು ಯಾರಾದ್ರೂ ಹೆಸರು ಮರ್ತಿದ್ರು ಕೂಡ ನಾವು ಯಾವುದೇ ತರದ ಅನ್ಯತೆ ಭಾವಿಸಬಾರದು. ಆದ್ಮೇಲೆ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ದಯವಿಟ್ಟು ಎಲ್ಲರೂ, ಎಲ್ಲ ಪೂಜ್ಯರು ಕೂಡ ವೇದಿಕೆಯನ್ನು ಹಂಚಿಕೊಂಡು ಎಲ್ಲರೂ ಕೂಡ ಕುಳಿತುಕೊಳ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ಪುಷ್ಪಾರ್ಚನೆಯೊಂದಿಗೆ ಮಾಳು ನಿಪನಾಳ್ ಅವರಿಗೆ ಎಲ್ಲ ಪರಮ ಪೂಜ್ಯರು ಸೇರಿಕೊಂಡು ಒಂದು ಅಭೂತಪೂರ್ವವಾದ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಗಣ್ಯಾತಿ ಗಣ್ಯರು ಕುಳಿತುಕೊಳ್ಬೇಕು. ಬೆಂಕಿ ಬಬಲಾದಿ ಮಠದ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ನೆರವೇರಲಿದೆ. ಹಲೋ, ದಯವಿಟ್ಟು ಎಲ್ಲರೂ ಕುಳಿತುಕೊಳ್ಬೇಕು. ಮತ್ತೆ ಸನ್ಮಾನ ಕಾರ್ಯಕ್ರಮ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ತದನಂತರದಲ್ಲಿ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಮುಂದುವರಿಸೋಣ. ದಯವಿಟ್ಟು ಸಹಕಾರ ಮಾಡಬೇಕು. ಈಗ ಪೂಜ್ಯ ಶ್ರೀ ಸಿದ್ದು ಅಪ್ಪಾಜಿ ಸ್ಪಾನ್ಸರ್ಸ್ಗಳು ಈಗ ಬಿಡಬೇಡಿ. ಈ ಪೂಜ್ಯರ ಆಶೀರ್ವಚನ ಆದ ನಂತರ ಮತ್ತೆ ಸನ್ಮಾನ ಕಾರ್ಯಕ್ರಮವನ್ನ ಆ ವೇದಿಕೆಗೆ ಎಲ್ರಿಗೂ ಕೂಡ ಅವಕಾಶ ಇದೆ. ದಯವಿಟ್ಟು ಸಹಕಾರ ನೀಡಬೇಕು ಆದ್ಮೇಲೆ. ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ, ನಿಂತಂತವರೆಲ್ಲ ಕೂತ್ಕೊಳ್ಳಿ, ಎಲ್ಲ ಅತಿಥಿಗಳು ಕೂತ್ಕೊಳ್ಬೇಕು.
ಅಣ್ಣ ಬಿಡ್ರಿ, ಮೊದ್ಲ 45 ಕೆಜಿ ಅಟ್ಟ ಅದಾನ.
ದಯವಿಟ್ಟು ಎಲ್ಲರೂ ಬೆಂಕಿ ಬಬಲಾದಿ ಮಠದ ಸಿದ್ದು ಅಪ್ಪಾಜಿಯವರ ಆಶೀರ್ವಚನ ಆಗ್ತಾ ಇದೆ, ಎಲ್ಲರೂ ಕುಳಿತುಕೊಳ್ಬೇಕು. ಮಾದೇವಣ್ಣ ಸನ್ಮಾನ ಸ್ವಲ್ಪ ಸ್ಟಾಪ್ ಮಾಡಬೇಕು.
ದಯವಿಟ್ಟು.
ಅವ್ರನ್ನ ಗೌರವಿಸ್ತಾ ಇದ್ದಾರೆ. ಹಾಗೇನೆ ಅವ್ರ ಜೊತೆಗೆ ಸೂರಜನ ಕುಡ್ರಾಣಿರವರು, ಹಾಗೇನೆ ಎಲ್ಲ ಮಾತು ಕೂಡ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಸನ್ಮಾನವನ್ನ ಸ್ವೀಕರಿಸ್ತಕ್ಕಂಥ, ಸನ್ಮಾನ ನೆರವೇರಿಸಿಕೊಟ್ಟಿರ್ತಕ್ಕಂಥ ಎಲ್ಲ ಪೂಜ್ಯರಿಗೆ, ಹಾಗೆಯೇ ಇವತ್ತಿನ ಕಾರ್ಯಕ್ರಮದ ಸನ್ಮಾನಿತರಾಗಿರುವಂತ ಮಾಳು ನಿಪನಾಳ್ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಇಲ್ಲಿ ತಂದವರು ಸ್ವಲ್ಪ ಅಲ್ಲಿ ಕರೆಂಟ್ ಐತ್ರಪ್ಪ, ಈ ಕಡೆ ಬರ್ರಿ, ಈ ಕಡೆಗೆ ಮೊಬೈಲ್ ಅವರ ಬರ್ರಿ. ನಾಳೆ ಎಲ್ಲ ಯೂಟ್ಯೂಬ್ನಾಗ ಸಿಗ್ತತಿ. 20 ಜನ ಯೂಟ್ಯೂಬರ್ ಅದಾರ. ದಯವಿಟ್ಟು ಅವ್ರೆಲ್ಲ ಚಾನೆಲ್ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಎಲ್ಲ ಬನ್ರಿ ಈ ಕಡೆಗೆ ಮುಂದಿನವರು. ಇಲ್ಲಿ ಸೌಂಡ್ ಕಡೆಗೆ ನಿಂತಂದವ್ರು ಸ್ವಲ್ಪ ಸಹಕಾರ ಮಾಡ್ಬೇಕು. ಈ ಡ್ರೆಸ್ ಆ ಚೈನ್ ಪುಲಿ ಮೇಲೆ ಇರ್ತದ, ದಯವಿಟ್ಟು ಸಹಕಾರ ಮಾಡ್ಬೇಕು. ದಯವಿಟ್ಟು ಎಲ್ಲರೂ ಸಹಕಾರ ಮಾಡಿ. ಸ್ವಲ್ಪ ಸ್ಪಾನ್ಸರ್ಸ್ ಗಳಿಗೆ ಸಹಕಾರ ನೀಡಬೇಕು. ಇದು ನಿಮ್ಮೂರಿನ ಕಾರ್ಯಕ್ರಮ, ನಿಮಗೋಸ್ಕರ ನಡೀತಕ್ಕಂಥ ಕಾರ್ಯಕ್ರಮ. ಮಾದೇವಣ್ಣ ಗೌಡರವರು, ಹೊಳಪ್ಪನ ಉದ್ಯೋಗಗಳವರು ಕೂಡ ಭಾಗಿಯಾಗಬೇಕು. ದಯವಿಟ್ಟು ಬೇಗನೆ. ನಮ್ಮ ಬಬಲಾದಿಯಿಂದ ಆಗಮಿಸಿರುವಂತಹ ಶ್ರೀಶೈಲ್ ಶಿರೋಡ್ರವರು, ಮಲ್ಲು ಹಳ್ಳೂರವರು ಕೂಡ ಪಾಲ್ಗೊಳ್ಬೇಕು. ಧನ್ಯವಾದಗಳು. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ, ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ ಪೂಜ್ಯರಿಗೆ, ಹಾಗೆಯೇ ಅತಿಥಿ ಅಭ್ಯಾಗತರಿಗೆ ಧನ್ಯವಾದಗಳು. ಇನ್ನು ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಬಾಗೋಜಿ ಮಠದ ಪೂಜ್ಯರಾಗಿರುವಂತಹ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರಿಂದ ಈಗ ಆಶೀರ್ವಚನ. ದಯವಿಟ್ಟು ಎಲ್ಲರೂ ಈ ಕಡೆ ಬನ್ನಿ. ದಯವಿಟ್ಟು ಇಲ್ಲಿ ಮುಂಭಾಗದಲ್ಲಿ ಇರ್ತಕ್ಕಂಥವ್ರು ಸ್ವಲ್ಪ ಬದಿಭಾಗದಲ್ಲಿ ಬರಬೇಕು.